ನನ್ನ ಹೆಸರು ಹನುಮಂತ. ನಾನೀಗಿರುವುದು ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕು ಆನವಟ್ಟಿ ಹೋಬಳಿ ಬಾರಂಗಿ ಗ್ರಾಮದಲ್ಲಿ ವಾಸವಾಗಿದ್ದೀನಿ. ಮೊದಲನೇದಾಗಿ ಮಹೇಶ್ ಶೆಣೈ ಸರ್ಗೆ ಅವರ ಪಾದಕ್ಕೆ ನನ್ನ ನಮನಗಳನ್ನ ತಿಳಿಸ್ತಾ, ಅವರು ತಿಳಿಸ್ಕೊಟ್ಟಿರ್ತಕ್ಕಂಥ ಒಂದು ಸ್ವರ ವಿಜ್ಞಾನದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳಿಸ್ತೀನಿ. ಈ ಸೂರ್ಯನಾಡಿ ಆಕ್ಟಿವ್ ಇದ್ದಾಗ ಮತ್ತೆ ಚಂದ್ರನಾಡಿ ಆಕ್ಟಿವ್ ಆಗಿದ್ದಾಗ ನಾವುಗಳು ಏನನ್ನ ಮಾಡಬೇಕು ಅನ್ನೋದನ್ನ ಬಹಳ ವಿವರಣೆಯಾಗಿ ಗುರುಗಳು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಒಂದಿನ ನಮ್ಮ ಮಾವನವರ ಜಮೀನ ವಿಚಾರವಾಗಿ ಹದ್ಬಸ್ತ್ ಮಾಡಿಸಿದ್ವಿ. ಬೇರೆಯವರು ಜಮೀನು ಬಿಟ್ಟು ಕೊಡದೇ ಇರೋ ಒಂದು ವಿಚಾರಕ್ಕೆ ನಾವು ಪೊಲೀಸ್ ಸ್ಟೇಷನ್ ಹೋಗುವಂತ ಒಂದು ಸಂದರ್ಭ ಬಂತು. ಜಮೀನಿನ ವಿಚಾರವಾಗಿ ನಾವು ಸ್ಟೇಷನ್ ಅಲ್ಲಿ ನಮಗೆ ಒಂದು ಗೆಲುವು ಸಿಗಬೇಕು ಅನ್ನೋ ಒಂದು ವಿಚಾರವನ್ನ ನಾನು ಮಾಡ್ಕೊಂಡೆ ನಾನು ಕುಂಭಕ ಮಾಡಿ ದೀಪವನ್ನು ಹಚ್ಚಿದ್ದು. ತದನಂತರ ಸೂರ್ಯನಾಡಿ ಆಕ್ಟಿವ್ ಇದ್ದದನ್ನ ಗಮನಿಸಿಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಸಬ್ ಇನ್ಸ್ಪೆಕ್ಟರ್ ಹತ್ರ ನಮ್ಮ ಒಂದು ಆರ್ಗ್ಯೂಗೆ ಒಳ್ಳೆ ಒಂದು ರೆಸ್ಪಾನ್ಸ್ ಸಿಕ್ತು. ಆ ಕಾರಣದಿಂದ ನನಗೆ ಸಾಕಷ್ಟು ನಾನು ಆ ವಿಚಾರ ನನಗೆ ಇದರ ಒಂದು ಪ್ರಯೋಗವನ್ನು ಕಂಡು ನಾನು ಸಾಕಷ್ಟು ಖುಷಿಯಾಗಿದ್ದೀನಿ. ಗುರುಗಳು ಪರಿಚಯ ಆಗಿದ್ದು 2023 ಡಿಸೆಂಬರ್ ತಿಂಗಳಲ್ಲಿ. ಅದಕ್ಕಿಂತ ಮುಂಚೆ ನಾನು ಸಾಕಷ್ಟು ನೆಗೆಟಿವ್ನಿಂದ ನನ್ನ ಜೀವನದಲ್ಲಿ ಕೆಲವೊಂದು ಘಟನೆಗಳ ಒಂದು ಆಧಾರವಾಗಿ ನಾನು ಬಳಲ್ತಾ ಇದ್ದೆ. ಅವಾಗ ತದನಂತರ ಗುರುಗಳು ಸಿಕ್ಕಾದ್ಮೇಲೆ ಅವರು ಹೇಳ್ಕೊಟ್ಟಿರ್ತಕ್ಕಂಥ ಪ್ರತಿಯೊಂದನ್ನು ನಾನು ಅಭ್ಯಾಸ ಕ್ರಮೇಣವಾಗಿ ಅಭ್ಯಾಸವನ್ನು ಮಾಡ್ತಾ ಬಂದಾಗಿಂದ ನನ್ನ ಜೀವನ ಸಾಕಷ್ಟು ಖುಷಿಯಾಗಿದೆ. ನನ್ನ ಆಗಿನ ಒಂದು ಮುಖದ ವೈಖರಿ ಕಂಡಾಗ ಈಗ ನನಗೆ ಅನಿಸ್ಬಿಡುತ್ತೆ ನಾನು ಎಷ್ಟು ಬದಲಾವಣೆ ಆಗಿದ್ದೀನಿ. ನನ್ನನ್ನ ನಾನು ನೆನೆಸ್ಕೊಂಡಾಗ, ಹಳೆ ಘಟನೆ ನೆನೆಸ್ಕೊಂಡಾಗ ಜಿಗುಪ್ಸೆ ಅನಿಸ್ತಾ ಇತ್ತು. ಬಟ್ ಈಗ ನಾನು ಸಾಕಷ್ಟು ಖುಷಿಯಾಗಿದ್ದೀನಿ. ಅದಕ್ಕೆ ನಾನು ಗುರುಗಳಿಗೆ ಚಿರಋಣಿ. ನಾನು ಜೀವನ ಪೂರ್ತಿ ನಾನು ಗುರುಗಳನ್ನ ಮರೆಯೋದಿಲ್ಲ, ಅವ್ರನ್ನ ನೆನೆಸ್ತಾನೆ ಇರ್ತೀನಿ. ದೊಡ್ಡ ಧನ್ಯವಾದಗಳನ್ನ ನಾನು ಗುರುಗಳಿಗೆ ಈ ಮುಖಾಂತರ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಗುರುಗಳೇ ನಿಮಗೆ.